ಇತ್ತೆ ಜೋಕ್ಲೇನ ಬದುಕೆರೆ ಉಡುಪುಣೆ ಒರ್ಮನೆ ಕ್ಲಾಸ್ ಮುಟ್ಟ ನಮ್ಮ ಪತ್ತನೆಗೆ ಬತ್ತಿ ಬೆಟ್ಟಿಗೆ ಹಾಕ್ಲಿಕ್ಕೆ ಜಾತ್ರೆ ಅಜ್ಜಿ, ನೇಮಜ್ಜಿ, ಬ್ರಹ್ಮಕಲಸಜ್ಜಿ, ಕೋಲಜ್ಜಿ. ಈ ವರ್ಷ 10th, ಈ ವರ್ಷ 10th, ಈ ವರ್ಷ 10th, ಎಂಚಿನ ಮತ್ತು 10th ಒಂಜಿ ಅಂಡ ಮುಗಿಂಡ 10th ಒಂಜಿ ಮಾರ್ಕ್ ಬತ್ತೊಂದು ಇಡೀ ಜೀವನದ ಪೆರಾಪುಂಡು. PUC ಒಂಜಿ ಮಾರ್ಕ್ ಬತ್ತೊಂದು ಇಡೀ ಜೀವನದ ಪೆರಾಪುಂಡು. ಐಕೆ ನಣತ ಜೋಕ್ಲಿಗೆ ಬರೋಡು ಮಾರ್ಕ್ ನಾಲ್ ಕಮ್ಮಿ ಅಂಡಲ ತೊಂದರೆ ಬಾಲೆ ರಿಮಾರ್ಕ್ ಬರನ್ ಲೆಕ್ಕ ನಿನ್ನ ಜೀವನ ಒಂಜಿ ಪೊರ್ಲುಡೆ ತೂವಣು ಪೊರ್ಲುಡೆ ಬೆನ್ಲ ಸಂಪಾದನೆ ಮಲ್ಪು ನಿನ್ನ ಜೀವನ ಧರ್ಮನು ಪಾರಿಸಲ ತಂದೆ ಈ ಮಾರ್ಕದ ಸರ್ಟಿಫಿಕೇಟ್ ಮಲ್ತೊಂದು ಕೆಲವು ಜೋಕುಲು ಮಲ್ತನ ಬೇಲೆಡು ಅಪ್ಪಮ್ಮೆ ತರದಿರ್ತು ತುಯ್ಯರಜ್ಜಿ ಈ ಮಾರ್ಕ್ ಲಿಸ್ಟ್ ಎರೆಗೆ ತೋಜಿಪಾವಣೆ ನಮ್ಮ ಐಟೊಂಜಿ ಬೇಲೆ ತಿಕ್ಕು ಮಾರ್ಕೆಟ್ ಒಂಜಿ ಬೇಲೆ ತಿಕ್ಕು ಬೇಲೆಡೊಂಜಿ ನೋಟು ತಿಕ್ಕು ರಡ್ಡಲ ಕಾಕಾಜಿ. ಅಂಡ ಇನಿ ದಾನೆ ಒಂದುಂಡು ವಿದೇಶಡ್ ಪೋದು ಕೋಟಿಗಟ್ಟಲೆ ಸಂಪಾದನೆ ಮಲ್ತೊಂದು ಇತ್ತೀಗವರಿ ಸಂಪಾದನೆ ಮಲ್ತೊಂದು ಇಪ್ಪನಿಗೆ ಅಮ್ಮೇರೆ ಫೋನ್ ಮಲ್ತೇರಿಗೆ ಅಪ್ಪೆ ಗುಸಾರಿಜ್ಜಿ ಮಗ ಹೊರ ಬತ್ತು ತೂದು ಬೋಪನ ಪರ್ಪುಜಿ ಮಗ ಅಪ್ಪ ಏತು ಲಕ್ಷ ಬೋಡು ಗಿಂಡಿ ಏತೋ ಲಕ್ಷ ಪಂಡೇರು ಬ್ಯಾಂಕ್ಗೆ ಪಾಡಿಯೇ ಅಪ್ಪೆಗೆ ಮರ್ದಾಂಡು ಅಪ್ಪೆ ಬದುಕುಜೇರು ಅಪ್ಪೆ ಸೈತೇರು ಅಮ್ಮೇರು ಪಂಡೇರಿಗೆ ತುಲ ಮಗ ಒರಿಯ ಮಗೆ ಇಪ್ಪುಣೆ ಸೂಗೊರಿಯರೆ ಮಗಕ್ಕೆ ಮಾತ್ರ ಹಕ್ಕಿಪ್ಪುಣೆ ಹೊರಬತ್ತ ಅಪ್ಪನ ಪುಣಕ್ಕು ಸೂಗೊರ್ದು ಬೋಪಣ ಬಣ್ಣಗ ಮಗೆ ಬಣ್ಪಿಗೆ ದಾಯ ಬರಡೆ ಅಂದ ಸೂಕೊರ್ರೆ ಅಂದ ದಯ ಬರಡು ಶಾಲಡ್ದು ಬತ್ತಿ ಗೇಟು ಉಲಾಯಿ ಬಗ್ಗೆರ ಗೊತ್ತಿಜ್ಜಿ ಬ್ಯಾಗ್ ದಿಲ್ಲ ಬಾಜಿಲ ಬರ್ಲ ಓದೇರಗೊಳ್ಳು ನೂದೆಕ್ ನೂದು ದೆಪ್ಪಡು ಮೆರಿಟೆಡ್ ಸೀಟು ದೆಪ್ಪಡು ಬೊಕ್ಕ ಭಾರತದ ಸಂಪಾದನೆ ಯಾವಂದು ನಿಕ್ಕು ಎಂಕಲ್ನ ಕುಟುಂಬೋಡು ಏರ್ಲ ಇಪ್ಪರಲ್ಲಿ ಅಂಚ ಈ ಫಾರಿನ್ಗೆ ಬೋದು ನೇಲ್ಯ ಬಂಗ್ಲೆ ಕಟ್ಟದು ಎಂಕ್ ಪಣೋಡು ಎನ್ನ ಮಗೆ ಇತ್ತ ಇಂಚಿನವಳು ಉಲ್ಲೆ ಎಂದು ಪೂರ ಪನೋಡು ಎಂಕ್ ನಾಲೈನು ಜನ ಕೆಲಸಕ್ಕೆ ದೀವನೋಡು ನಾಲೈನು ಕಾರ್ ದೀವನೋಡು ಮಂಡರತ್ತ ಐನು ಪೂರ ಏನ ಮಲ್ತದೆತ್ತಪ್ಪ ಅಪ್ಪನ ಪುಣಕ್ಕು ಸೂಗೊರ್ರ ಬೋಡನೆ ಸೂತ ಬೆಟ್ಟಿಗೆ ಎತ್ತ ಅವು ಇಲ್ಲ ಇಜ್ಜ ಅಂದಿಗೆ ಬೇಕೆ ಮಗೆ. ಇದು ಇನ್ನಿತ್ತ ಜನರೇಷನ್ದ ವ್ಯತ್ಯಾಸ. ನಮ್ಮ ಜೋಕ್ಲಿನ ಹಾಳು ಸಾದಿ ತೋಜ್ಪಾವಣೆಂಚಿನ ಗೊತ್ತುಂಡ? ಹಣದ ಹಿಂದೆ ಓಡ್ಲಿಕ್ಕೆ ಕಳಿಸಬೇಡಿ ಮಕ್ಕಳನ್ನು, ಗುಣದ ಹಿಂದೆ ಓಡ್ಲಿಕ್ಕೆ ಕಳಿಸಿ. ದುಡ್ಡುದ ಪಿರವಡೆನೆ ಬಲಿಪೆರ ಕಲ್ಪಣದಾಂಡ ಬಜಿ ಅಪ್ಪೆಮ್ಮನ ದುಡ್ಡುಗಳ ಆಸ್ತಿಗಳ ಕಾಪುವೆರು. ಗುಣತ್ತ ಪಿರವಡೆ ಬಲಿಪೆರ ಕಲ್ಪಣದಾಂಡ ಅಪ್ಪೆಮ್ಮನ್ಲ ಮಾಮಿ ಸಮ್ಮಲೆಲ್ಲ ಪೊರ್ಲುಡೆ ತೂವಣ್ಬೇರು. ಐಕ್ ಪಣ್ಪುಣಿ ದೈವ ದೇವರ ಪುರ ದಾಯ ಬೋಡುಂದು ಜೋಕ್ಲೆಗೆ ಸುರುಕು ನಮ್ಮ ಪಣ್ಣಂದೆ ಆಯ್ತಾ ಅವಶ್ಯಕತೆ ಪಂಡ ಜೀಂದಾಂಡ ಜೋಕ್ಲೆಗೆ ಅರ್ಥ ಆಪುಜಿ. ವಿಮಾನ ಮಿತ್ತು ಪೋಂದಿತ್ತು ಏತೋ ಕಿಲೋ ಸಾವಿರ ಕಿಲೋಮೀಟರ್ ಪೋದಾತನು ಹೋದ ಪುಣ್ಯ ಪೈಲಟ್ ಬಂಡೆಗೆ ಬೆಲ್ಟ್ ಪಾಡೊಂಡ್ಲೆ ವಿಮಾನ ಪೂರ ಅಡಿ ಮೇಲೆ ಒಂದುಂಡು ಹಾಳಾತನು. ಕೆಲವು ದಕ್ಲು ಬೆಲ್ಟ್ ಪಾಡಿಯರು ಬಗದು ಗುಳ್ಳಿಯರು ಬಗದು ಗುಳ್ಳದು ಕೆಲವು ದಕ್ಲು ಅಗೇಲು ಬಂಡೇರು ಕೆಲವು ದಕ್ಲು ರಂಗ ಪೂಜೆ ಪರಕೆ ಅಂಡೇರು ಕೆಲವು ದಕ್ಲು ಸತ್ಯನಾರಾಯಣ ಪೂಜೆ ಅಂಡೇರು ಕೆಲವು ದಕ್ಲು ಪೂತ ಪೂಜೆ ಬಂಡೇರು ಸಯ್ಯರ ಕೈತಡೆ ನಕ್ಲು ರಂಗ ಒಂದು ಕುಂಕುಮಾರ್ಚನೆ ಮಾತ್ರ ಬಂಡೇರು. ದೇವಂಡ ಎಂತು ಮಿತ್ತು ಸಾಯ್ಪುಣ ತಿರ್ತು ಸಾಯ್ಪುಣ 10 ರೂಪಾಯಿ ಮುಗಿಪುಣ ಅತ್ತ ಒರ್ತಿ ಪೊಣ್ಣು ಕೆಬಿಕ್ ಪದ್ಯ ದಿದ್ದು ನಲ್ತೊಂದು ಅಲ್ಲಿಗೆ ಬಾಕಿ ದಕ್ಲು ಬಂಡ್ರೆ ಮಂಡೆ ಸರಿ ಜನಕ್ಕೆ ಎಂಕ್ಲ ಪಡ್ಕೆ ಪೂರ ಮುಳು ಪೋದಾಂಡು ಪೋಡ್ತಿರ್ದು ಪತ್ತು ಪತ್ತು ಪರಕೆ ಬಂಡದು ಪತ್ತೊಂಜಿನ ಪರಕೆಡುಲ್ಲ. ಈ ಪದ್ಯದ ಇದಕ್ಕೆ ಏನೊಂದಿಲ್ಲ ಅತ್ತ ಮಣ್ಣಾಗ ಬಾಲೆ ಬಂಡ್ಬುಣಿಗೆ ಎಂಕದಾಲ ಬೋಡಿಗೆ ಹೆಜ್ಜಿ ಪೈಲಟ್ ಎನ್ನ ಅಮ್ಮೇರು ಅರೆ ಗೊತ್ತುಂಡು ಪಿರೌಡು ಏರು ಸೈತನ್ಲ ಎನ್ನ ಮಗಲ್ ಹೊರ್ತಿಲ್ಲ ಆಳು ಬರ್ಕತ್ತಡು ಬದುಕೋಡು ಬಂಡದು ಎಡ್ಡೆ ಜಾಗೆಡೆ ಕರೆಕ್ಟ್ ಜಪಡ ಬೇರೆ ಪಣ್ಪುಣ ವಿಶ್ವಾಸ ಉಂಡು ಎಂಕಿಂದು ಐಕ್ ಪಣ್ಪುಣೆ ಒಂಜಿ ಕುಟುಂಬದ ದೈವ ದೇವರು ಭೂಮಿ ಬುಡ್ದು ಮಿತ್ತು ಬೋಪಣಕ್ಕೆ ದುಂಬು ನೀರು ಬತ್ತು ಜೀಂದಾಂಡ ಇಲ್ಲಡೆ ಮಾರ್ಗ ಸರಿ ಜೀಂದಾಂಡ ನಮ್ಮ ಪ್ರಾರ್ಥನೆ ಮಲ್ಪಡೇರಡ ಸ್ವಾಮಿ ಕಾರ್ಪೊರೇಟರೇ, ಸ್ವಾಮಿ ಪಂಚಾಯತ್ ಅಧ್ಯಕ್ಷರೇ, ಸ್ವಾಮಿ ಶಾಸಕರೇ, ಸ್ವಾಮಿ ಸಂಸದರೇ ಒಂಜಿ ಮಲ್ಪಾದ ಕೊರ್ಲೇಂದು ಭೂಮಿ ಬಿಡ್ದು ಮಿತ್ತು ಪೋಯಿ ಮಿತ್ತು ಪೋಯಿ ನಡೆದ ಬಕ್ಕ ವಿಮಾನ ಹಾಳಾತನ ಬಣ್ಣಗ ಸ್ವಾಮಿ ಪಂಚಾಯತ್ ಅಧ್ಯಕ್ಷರೇ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ಸನ್ಮಾನ್ಯ ತಹಶೀಲ್ದಾರರೇ ಪಣ್ಪಣನವ ಅಪ್ಪಗ ನಂಗೆ ನೆಂಪು ಬರ್ಪಣೆ ನಮ್ಮ ಕುಟುಂಬದ ದೈವ ದೇವಿರ್ಲ ನಮ್ಮ ಸೀಮೆದ ದೈವ ದೇವಿರ್ಲ ಐಕ್ಯ ಪಣ್ಪಣೆ ಕುಟುಂಬದ ದೈವ ದೇವಿರನ್ಲ ಸೀಮೆದ ದೈವ ದೇವಿರನ್ಲ ಬುಡೋಡ್ಚಿ ಏಪಲ ಏಪಗಲ ಅಪ್ಪೆಮ್ಮೆ ಒಟ್ಟು ಗಿಜಿನ್ಲ ಕಾಪುಣಂಚಿನ ಶಕ್ತಿಯವು. ಐಕ್ಯ ಎಂಕ್ಲೆಗ್ ಆಜಿ ವರ್ಷ ಮುಟ್ಟ ಮಂಡೆ ಬೆಚ್ಚ ಕೊರಂದೆ ಪ್ರಕೃತಿ ಬುಡೊಂದಿತ್ತೇರು ಆಜಿ ವರ್ಷ ಕರೆ ನಡೆದ ಬಕ್ಕ ಹೊರಗಾಣಿಕೆ ಕೊಣ ಕಂಚ ಪತ್ತೊಂದು ಬೋಪುಣಿ ಬೋಡ್ ಕದಕ್ಕದು ಬರ್ಪುಣಿ. ಪ್ರಾಯ ಏತಾತಂದಿಗೆ ಏರೇ ಗೊತ್ತು. ಬಲತ್ತ ಕೈ ನಿಂಚ ಮಲ್ಪು ಈಡೆ ತಾಗಂಡ ಆಜಿ ವರ್ಷ ಅಂಟ ಮಗ ಒಂಜಿನ ಕ್ಲಾಸ್ ಕೊಲ್ಲುಲ ಎಂಕ್ಲೆಗಿತ್ತಿನ ಸುರುತ ಪಾಠ ನೆಂಪು ಮಲ್ಪುಲೆ ಅಗಸ ಅಗಸ ಬಂಡ ಮಲ್ತನಿನ ಅರ್ಧಿಯರ ಬತ್ತನಿ ಆಟ ಮುಳುಗೊಬ್ಬೊಡ್ಚಿ. ಇಲ್ಲಿ ಈಶನನ್ನು ನೆನೆದು ಊಟ ಮಾಡು, ಉದ್ಧಾರ ಆಗ್ತದೆ. ಏತು ಶೋಕದ ಪಾಠ.